ನನಗೆ ಇಂಥ ಒಂದು ಇಂಟೆಲೆಕ್ಚುವಲ್ ಟೀಮನ್ನು ನೋಡಿದಾಗ ಭಾಷಣ ಮಾಡಬೇಕು ಅನ್ನೋದಕ್ಕಿಂತ ದಿನ ಎಲ್ಲ ಕೂತ್ಕೊಂಡು ಕೇಳಬೇಕು ಅನ್ನಿಸ್ತಾ ಇದೆ. ಅಂಥ ಒಂದು ದಾರಿ ತಪ್ತಾ ಇರತಕ್ಕಂಥ ಆಡಳಿತ ವ್ಯವಸ್ಥೆ ಇರ್ಬೋದು, ರಾಜಕೀಯ ನಡೆಗಳಿರ್ಬೋದು, ಸಾರ್ವಜನಿಕರ ಹಿತ ಇರ್ಬೋದು, ಒಟ್ಟಾರೆ ನಮ್ಮ ಸಂವಿಧಾನದ ಆಶಯಗಳು, ಸಮಾನತೆ ಮತ್ತು ಸಮಾನ ಅವಕಾಶಗಳು, ಸೌಹಾರ್ದತೆಯ ಬದುಕು, ಇದಕ್ಕೆ ಭಂಗ ಉಂಟಾಗುವಂಥ ಸಂದರ್ಭದಲ್ಲಿ ಕೋಮುವಾದ ಮತ್ತು ಮತೀಯವಾದ ನಮ್ಮ ಎಲ್ಲ ಪ್ರಗತಿಪರವಾದಂಥ ಚಿಂತನೆ ಮತ್ತು ಆಲೋಚನೆಗಳಿಗೆ ಪ್ರಗತಿದಾಯಕವಾದಂಥ ಸಾಹಿತ್ಯದ ಮೂಲಕ ಸಮಾಜವನ್ನು ತಿದ್ದುವಂಥ, ಸರಿದಾರಿಗೆ ತರುವಂಥ, ಸಂವೈಧಾನಿಕ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ, ಜನರಿಗೆ ಎಚ್ಚರಿಕೆಯನ್ನು ಕೊಡುವಂಥ ಪ್ರಬಲವಾದಂಥ ಸಾಹಿತ್ಯದ ಮೂಲಕ ಪ್ರಯತ್ನಗಳು ನಡೆದ್ರೂ ಇವತ್ತು ನಮ್ಮ ವೈವಿಧ್ಯಮಯ ಜೀವನಕ್ಕೆ ಧಕ್ಕೆ ಉಂಟಾಗುವಂಥ ರಾಜಕೀಯ ಸನ್ನಿವೇಶ ದೇಶದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮನುಷ್ಯ ಮನುಷ್ಯರ ನಡುವೆ ಪ್ರೀತಿ, ವಿಶ್ವಾಸ, ನಂಬಿಕೆ, ಭರವಸೆಗಳನ್ನು ಮೂಡಿಸ್ತಾ ಧರ್ಮದಲ್ಲಿ ಸೌಹಾರ್ದತೆಯನ್ನು ಮೂಡಿಸುವಂಥ ಅವಶ್ಯಕತೆ ಇವತ್ತು ಹೆಚ್ಚು ಕಾಣ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಯಾರು ಹೇಳೋರು ಕೇಳೋರು ಇಲ್ವೇ ಇಲ್ವೇ ಅಂತ ಕೆಲವು ಸಂದರ್ಭದಲ್ಲಿ ನಾವು ಅಂದ್ಕೊಂಡಿರ್ಬೋದು. ಈ ವೇದಿಕೆ ನೋಡಿದ ಮೇಲೆ ಇನ್ನೂ ಈ ದೇಶದಲ್ಲಿ ತಪ್ಪು ದಾರಿಗೆ ಹೋಗೋರನ್ನ ಸರಿಯಾಗಿ ಹೇಳಲಿಕ್ಕೆ ಪ್ರಬಲವಾದಂಥ ಬೌದ್ಧಿಕ ಶಕ್ತಿಗಳು ಇದ್ದಾವೆ. ಅವರು ನೋಡಿದ್ರೆ ಈ ಯಾರು ಕೆಲಸಕ್ಕೆ ಬರದೇ ಇದ್ದ ವ್ಯಕ್ತಿ ಅನ್ನೋ ಥರ ಕಾಣ್ತದೆ. ದಸರಾದಲ್ಲಿ ನಾನು ಮೀಟಿಂಗ್ ಮಾಡಿದ್ದಿದ್ದು ಏನೋ ನನಗೊಂದು ಕೆಲಸ ಕೊಡಿ ಅಂತ ನಮ್ಮ ಸವಿತಾ ನನಗೆ ಹೇಳಿದ್ರು. ನಮ್ಮ ಇವ್ರಿಗೆ ಬಂದು ಇವರು ಹೇಳ್ತಾನೆ ಇಲ್ಲ ಕೇಳ್ತಾನೆ, DC ಇವ್ರು ದಬಾಯಿಸ್ತಾ ಇದ್ದಾರೆ. ನಮ್ಮ ಶಿವರಾಜಪ್ಪ ಇದ್ದಾರೆ, ಅವ್ರು ಗಾಂಧಿ ಅಧ್ಯಯನ ಸಂಸ್ಥೆ ಹೇಳ್ತಾ ಇದ್ರೆ ಇವ್ರು ಹೇಳ್ತಾನೂ ಇಲ್ಲ. ಇವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಉತ್ತರನೂ ಕೊಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದಾರೆ. ನಾನು ನೋಡಿದೆ ಇವರೇನು ಏನು ಮಾಡಿದ್ರು ಬುದ್ಧನ ಥರದ್ದು ಏನು ಬೇಕು ಮಾತಾಡ್ಕೊಂಡಿದ್ದು ಸುಮ್ಮನೆ ಕೂತಿದ್ದಾರಲ್ಲ ಅಂತ. ಆಮೇಲೆ ಇವ್ರಿಗೆ ಲಾಸ್ ಆಯಿತೋ ನಷ್ಟ ಆಯಿತೋ ನನಗೆ ಗೊತ್ತಿಲ್ಲ. ಆಮೇಲೆ ಗೊತ್ತಾಯಿತು it's A great man ಅಂತ. ಕಲಾವಿದ ಅಂದರೆ ಅವರೇನು ಲಾಭ ಮಾಡಬೇಕು, ದುಡ್ಡು ಹೊಡಿಬೇಕು, ಆಸ್ತಿಗಳಂತ ನಿಜವಾದ ನೈಜವಾದ ಕಲಾವಿದ ಎಂದು ಆಲೋಚನೆ ಮಾಡಿದ್ದು ನಾವು ನೋಡಲಿಲ್ಲ. ರಾಜ್ಕುಮಾರ್ ನೋಡಿದ್ರೆ ಅವರು ಎಷ್ಟು ಮುಗ್ಧ ಮನಸ್ಸು, ಇವ್ರು ದೊಡ್ಡ ಕಲಾವಿದ ಅನ್ನೋದೇ ಗೊತ್ತಿಲ್ಲ, ಮಗು ಥರ ಇರ್ತಾಯಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು November 25th constitution accept ಆಗೋಕ್ಕಿಂತ ಹಿಂದಿನ ದಿನ ಪಾರ್ಲಿಮೆಂಟಲ್ಲಿ ಉದ್ದೇಶ ಮಾಡಿರೋದು, ಇಂದು ನಾವು ವೈವಿಧ್ಯಮಯವಾದಂಥ ಜೀವನಕ್ಕೆ ಕಾಲಿಡ್ತಾ ಇದ್ದೇವೆ.
ವೈವಿಧ್ಯಮಯವಾದ ಜೀವನಕ್ಕೆ ಕರ್ತೀವಿ. ವಿವಿಧ ಭಾಷೆಗಳು, ಧರ್ಮ, ಆಚಾರ ವಿಚಾರಗಳು, ನಮ್ಮ ಸಂಸ್ಕೃತಿ, ನಮ್ಮ ನಡೆನುಡಿಗಳು ವೈವಿಧ್ಯಮಯವಾದಂಥ ಜೀವನಕ್ಕೆ ಹೋಗ್ತಾ ಇದ್ದೀವಿ. ನಾವು ಈ ಸಂವಿಧಾನವನ್ನು ಕೊಟ್ಟಿದ್ದೀವಿ, ನೀವು ಇದನ್ನು ಬಳಸ್ಕೊಂಡು ಹೇಗೆ ನಾವು ನಮ್ಮ ಬಹುತ್ವವನ್ನು ರಕ್ಷಣೆ ಮಾಡಿ ಸಮೃದ್ಧ ಭಾರತ ಕಟ್ಟಬೇಕು ಅಂತಕ್ಕಂಥ ಅನೇಕ ಸಲಹೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಆ ನಡೆಯ ಹಿನ್ನೆಲೆಯಲ್ಲಿ ಈ ಒಂದು ಸಂಸ್ಥೆ ತನ್ನ ಕಾರ್ಯಚಟುವಟಿಕೆಗಳ ಮೂಲಕ ನಮ್ಮ ಚಿಕ್ಕಪಾಳ್ಯರವರು ಒಂದು ಉತ್ತಮ ಮಾನವ ಜೀವಿಯಾಗಿ ಸಮಾಜಕ್ಕೆ, ದೇಶಕ್ಕೆ ವಾಪಸ್ ಕೊಡ್ತಕ್ಕಂಥದ್ದನ್ನು ಶ್ರೇಷ್ಠವಾಗಿ ನಿರ್ವಹಣೆ ಮಾಡಿ ಸಾರ್ಥಕ ಜೀವನವನ್ನು ಕಳೆದಿದ್ದಾರೆ. ಅವರು ಮಾಡ್ತಾ ಇರ್ತಕ್ಕಂಥ ಈ ಒಂದು ವಿವಿಧದು ವಿಸ್ಮಯ ಕಲಾ ಪ್ರೀತಿ, ವಿಸ್ಮಯ ಧಾರ್ಮಿಕ ಪ್ರೀತಿ, ಈ ವಿಸ್ಮಯ ಸಾಹಿತ್ಯ ಪ್ರೀತಿ, ವೈವಿಧ್ಯಮಯವಾದಂಥ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಇವೆಲ್ಲವೂ ಸಮಾಜಕ್ಕೆ, ಮನುಷ್ಯನ ಮನುಷ್ಯತ್ವದ ನಡವಳಿಕೆಗೆ, ಸಾಂಸ್ಕೃತಿಕವಾದಂಥ ನಡೆಗೆ ಪ್ರೇರಣೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ ಒಬ್ಬ ಸಾರ್ಥಕ ವ್ಯಕ್ತಿಯಾಗಿ ತನ್ನ ಜೀವನವನ್ನು ನಡೆಸಿದ್ದಾರೆ. ಅತ್ಯಂತ ಸರಳ ಮುಗ್ಧ ವ್ಯಕ್ತಿ. ಎನಿ ಇಂಟೆಲೆಕ್ಚುಯಲ್ಸ್ ನೀವು ನೋಡಿದ್ರೆ ಅವರು ಜಂಬ ಇರಲ್ಲ, ಅಹಂ ಇರಲ್ಲ, ಈಗೋ ಇರಲ್ಲ. ಸುಮ್ಮನೆ ಏನು ಹೇಳಿದ್ರು ಕೇಳ್ಕೊಂಡು ಸುಮ್ಮನೆ ಇರ್ತಾರೆ. ನಾವು ಅರ್ಧಂಬರ್ಧ ತಿಳ್ಕೊಂಡು ಕಾಲು ನಿಲ್ಲಲ್ಲ, ತಲೆನೂ ನಿಲ್ಲ ಆಗಿರ್ತೀವಿ. ಸೊ ಈ ಥರದ ಒಂದು ಸಂವೇದನಾಶೀಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಚಿಕ್ಕಪಾಳ್ಯವರು ನಮ್ಮಲ್ಲಿ ಇಲ್ಲಿ ದೊಡ್ಡ ಇಂಟೆಲೆಕ್ಚುಯಲ್ಸ್ ಸೇರಿಸಿದ್ದಾರೆ. ಇಂಟೆಲೆಕ್ಚುಯಲ್ ಏನು ಮಾಡಬೇಕಾಗುತ್ತೆ? ನಾವು ಎಲ್ಲ ಸ್ಪರ್ಧೆಗೆ ಇಳಿದು ಬಿಟ್ಟಿದ್ದೀವಿ ದೇಶದಲ್ಲಿ, ಪ್ರಪಂಚದಲ್ಲಿ. ಸ್ಪರ್ಧೆದು ಗೆಲ್ಲೋದು ಹೆಂಗೆ? You have to meet all challenges by intellectual means. Intellectuals ಅಂದ್ರೆ ಏನು? A person who gathers more information with authenticity, with research work. ಈ ರಿಸರ್ಚ್ ವರ್ಕ್ ಮಾಡೋದು ಚರಿತ್ರೆನೇ ನಿಜವಾದ ಚರಿತ್ರೆ. ಅದಕ್ಕೆ ಅಂಬೇಡ್ಕರ್ ಹೇಳಿದರು, ಯಾರ ಚರಿತ್ರೆ ಗೊತ್ತಿಲ್ವೋ ಅವ್ರ ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗೋದೇ ಇಲ್ಲ. ಸಂಶೋಧನೆ ಮುಖಾಂತರ ಬಂದಂಥದ್ದೇ ನಿಜವಾದ ಚರಿತ್ರೆ. ಆ ನೈಜ ಚರಿತ್ರೆಯನ್ನು ಜನರಿಗೆ ಹೇಳಬೇಕು. ಈ ಎಲ್ಲ ಟೀಮು ಸೇರಿ ಚಿಕ್ಕಪಾಳ್ಯವರು ಇಂಥ ಒಂದು ಶ್ರೇಷ್ಠ ಚಿಂತಕರು ಮತ್ತು ಸೈದ್ಧಾಂತಿಕವಾಗಿ ಗಟ್ಟಿ ಇರ್ತಕ್ಕಂಥ ಕುಡುಗಳೇ ಸೇರಿ ಇಂಥ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀರಿ. ಇದು ಹೆಚ್ಚು ಬಹುಮುಖ್ಯವಾಗಿ ಪ್ರಗತಿಯ ಪರದ ಕಡೆ ಹೆಜ್ಜೆ ಇಡಲಿ. ಈ ಸಂಸ್ಥೆಯ ಕಾರ್ಯಕ್ರಮಗಳು ಜನಸಾಮಾನ್ಯರಿಗೆ ತಲುಪಲಿ.